ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಅಗ್ನಿ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯ ಮರೀಚಿಕೆಯಾಗಿದೆ. ಗ್ರಾಮದಲ್ಲಿ ಯಾವುದೇ ಚರಂಡಿ ವ್ಯವಸ್ಥೆ ಇಲ್ಲ. ರಸ್ತೆ ಮತ್ತು ನೀರಿನ ವ್ಯವಸ್ಥೆ ಸಮರ್ಪಕವಾಗಿಲ್ಲದೆ ಜನರು ಪರದಾಡ್ತಿದ್ದಾರೆ. ವಾರ್ಡ್ ನಂಬರ್ ಒಂದು ಮತ್ತು ವಾರ್ಡ್ ನಂಬರ್ ಮೂರರಲ್ಲಿ ರಸ್ತೆ ಹಾಗೂ ಚರಂಡಿ ಹಾಳಾಗಿ ರಸ್ತೆ ಮೇಲೆ ಚರಂಡಿ ನೀರು ಹರಿದಾಡ್ತಾ ಇದೆ. ಇದರಿಂದ ರಸ್ತೆ ಹಳ್ಳದಂತಾಗಿ ಪ್ರತಿನಿತ್ಯ ರಸ್ತೆಯಲ್ಲಿ ವಾಹನ ಸವಾರರು ಜೊತೆಗೆ ಪಾದಚಾರಿಗಳು ಕೆಸರಲ್ಲಿ ಕಾಲು ಜಾರಿ ಬಿದ್ದಿದ್ದಾರೆ. ಇದರಿಂದ ಬೇಸತ್ತ ಗ್ರಾಮದವರು ಮನೆಗೆ ಇನ್ನೂರು ರೂಪಾಯಿಯಂತೆ ಸುಮಾರು ಇಪ್ಪತ್ತರಿಂದ ಮೂವತ್ತು ಮನೆಯವರು ತಲಾ ಪಟ್ಟಿ ಹಾಕೊಂಡು ರಸ್ತೆ ದುರಸ್ತಿಯಲ್ಲಿ ತೊಡಗಿಕೊಂಡಿದ್ದಾರೆ. ತಾಲೂಕು ಪಂಚಾಯತ್ಗೆ ಮತ್ತು ಜಿಲ್ಲಾ ಪಂಚಾಯತ್ಗೆ ಅರ್ಜಿ ಕೊಟ್ಟರೂ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆಂದು ಅಗ್ನಿಗ್ರಾಮ ಟಿಪ್ಪು ಸುಲ್ತಾನ್ ಗ್ರಾಮ ಘಟಕದವರಾದ ರಾಜೇಶ್ ಕೊತ್ವಾಲ್, ಚಂದಾ ಹುಸೇನ್ ಮಕನದರ್, ತನ್ವೀರ್ ಜಾಫರ್ ಯಾಸಿನ್, ಮೌಲಾ ಸಾಬ್ ಅಗ್ನಿ ಹಾಗೂ ಗ್ರಾಮದ ಮಲ್ಲಣ್ಣ ಪೂಜಾರಿ, ಮಧುಸೂದನ್ ಬಿರಾದಾರ್, ಮೊಹಮ್ಮದ್ ಶಾ ಇಸ್ಮಾಯಿಲ್ ಮತ್ತು ರಸೂಲ್ ಜಾಗೀರಾದಾರ್ ಇನ್ನಿತರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಇಂಥ ದಾರ್ಯಾಗ ಹೆಂಗೆ ತಿರ್ಗಾಡ್ಬೇಕ್ರಿ? ಹೊತ್ಕೊಂಡು ಬಿದ್ದೀವ್ರಿ, ಕಾಲು ಮುರ್ಕೊಂಡಿವ್ರಿ. ಮತ್ತು ನೋಡ್ರಿ ರೋಡ್ ಜರ.
ಬರೀ ಓಟ್ ಹಾಕಂತೀರಿ.
ಹಾಂ, ಓಟ್ ಹಾಕಂತೀರಿ ಬಂದ ಕೇಸಿ. ಎಲ್ಲಿ ಮಾಡ್ಸ್ಯಾರಿ?
ಏನ್ ಮಾಡ್ತಾರ ಪಂಚಾಯತ್ ಪಂಚಾಯತ್ ಏನ್ ತಿಂತಾರ ನೋಡಿ.
ಯಾರು ಪಂಚಾಯತಿ ಅವ್ರು ದಾದ್ ಮಾಡುದಿಲ್ರಿ.
ಪಂಚಾಯತ್ ದಾದ್ ಮಾಡಿದ್ರೆ ಹಿಂಗ್ಯಾಕ್ ಆತದ ಇದು ದಾರಿ?
ಹಿಂಗ್ಯಾಕೆ ಆಗ್ತೈತ್ರಿ?
ಅವ್ರಿಗೆ ಹೇಳಿರಿ ನೀವು ಪಂಚಾಯತ್ರಿಗೆ?
ಯಾರು ನಾವು ಹೆಣ್ಮಕ್ಳು ಹೋಗಿ ಏನು ಹೇಳ್ಬೇಕ್ರಿ?
ಹ್ಞೂ.
ಮನ್ಯಾಗ ನೀರು ಸಂಬಂಧ ಬರುದಿಲ್ರಿ.
ಇಂಥ ದಾರಿಗೆ ಹೆಂಗೆ ಅಡ್ಡಾಡ್ಬೇಕ್ರಿ? ಇದು ಎಲ್ಲ ರಾಡಿಯಾಗಿ ಎಲ್ಲ ಕೈ ಕಾಲು ಮುರ್ಕೊಂಡು ಅಡ್ಡಾಡಕ್ ದಾರಿ ಇಲ್ಲ, ಏನಿಲ್ಲ. ಬರೇ ಓಟ್ ಹಾಕಂತ ಬರ್ತೀರಿ, ಓಟ್ ಹಾಕೋತೀರಿ, ಹೋತಿರಿ. ಇದು ದಾರಿಗೆ ಯಾರು ಏನು ಮಾಡೋರು ಇಲ್ಲ ಅಲ್ಲಿ.
ದಾದಿಲ್ಲ ದಕ್ಕಲಿಲ್ಲ.
ದಾರಿಲ್ಲ, ಏನಿಲ್ಲ. ಪಂಚಾಯತಿ ಅವ್ರು ಏನು ಮಾಡ್ತೀರಿ ನೀವು?
ಮನೆಗಳು
ಮನೆಗಳಿಗೆ ನೀರಿಲ್ಲ, ಏನಿಲ್ಲ. ಇದು ಎಲ್ಲ ರಾಡಿ ಬಂದ್ ಕೆಸಿಂದ ನೀರ್ ಇಲ್ಲಾರ್ದ ರಾಡಿ ಬರ್ಲಾತದ.
ಊರ್ ಮಂದಿ ಬಂದವರು ಬೇಯ್ತಾ ಬೇಯ್ದು ಹೋಗ್ತಾರ.
ಹಾ, ದಾರಿ ಒಂದ್ ಒಬ್ರು ಇಷ್ಟು ಗೆದ್ದು ಬಂದ್ರ ಒಬ್ರು ಓಟ್ ಹಾಕಿದ್ರ ಗೆದ್ದಿರೋ ಯಾರು ದಾರಿ ಮಾಡಂಗಿಲ್ಲ, ಏನು ಮಾಡಂಗಿಲ್ಲ.
ಅದೇ.
ಹೆಂಗ್ ಓಟ್ ಹಾಕುದ್ ನಿಮ್ಗೆ ಮುಂದ?
ಹ್ಞೂ.
ಬರೇ ಓಟಿಗಾಗಿ ಬರ್ತೀರಿ ನೀವು ಇಲ್ಲಿ ಊರಿಗೆ.
ಕ್ಯಾಮರಾ ಪರ್ಸನ್ ಲಾಲಾ ಸಿಂಗ್ ರಾಥೋಡ್ ಜೊತೆ Shivu Rathod, Yadgir, time nine news. ಉತ್ತಮ ಗುಣಮಟ್ಟದ ಅಡುಗೆ ಸಾಮಗ್ರಿಗಳನ್ನ ಖರೀದಿಸಬೇಕಾ? ಎಲ್ಲ ರೀತಿಯ ಅಡುಗೆ ಸಾಮಗ್ರಿಗಳನ್ನ ಹೋಲ್ಸೇಲ್ ದರದಲ್ಲಿ ಕೊಂಡುಕೊಳ್ಳಿ, ವಿಶೇಷ ಉಡುಗೊರೆಗಳನ್ನ ಪಡೆಯಿರಿ. ಎಲ್ಲ ಶುಭ ಸಮಾರಂಭಗಳ ಅಡುಗೆಗೆ ಬೇಕಾದ ಎಲ್ಲ ರೀತಿಯ ಗುಣಮಟ್ಟದ ಅಡುಗೆ ಸಾಮಗ್ರಿಗಳು ನಮ್ಮಲ್ಲಿ ಲಭ್ಯ. ಅಕ್ಕಿ, ಅಡುಗೆ ಎಣ್ಣೆ, ಬೇಳೆ, ಗೋಧಿ, ಡ್ರೈ ಫ್ರೂಟ್ಸ್, ಇನ್ನು ಹತ್ತು ಹಲವು ರೀತಿಯ ದಿನಬಳಕೆ ವಸ್ತುಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತೆ. ಒಂದು ಸಾವಿರ ರೂಪಾಯಿ ವಸ್ತುಗಳನ್ನ ಖರೀದಿಸಿದ್ರೆ ಹೋಮ್ ಡೆಲಿವರಿ ಉಚಿತ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ತೇಜಸ್ವಿನಿ ಟ್ರೇಡರ್ಸ್, ಗುಣಮಟ್ಟದ ದಿನಸಿ ಪದಾರ್ಥಗಳ ಮಳಿಗೆ. ಸ್ಥಳ ವಾಸವಿ ಟೆಂಪಲ್ ಹತ್ತಿರ, ಸಂತೆಬೀದಿ ರಸ್ತೆ, ದಾಬಸ್ಪೇಟೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಒಂದು ನಾಲ್ಕು ಆರು ಎಂಟು ಐದು ಆರು ಎಂಟು ಮತ್ತು ಎಂಟು ಒಂಬತ್ತು ಸೊನ್ನೆ ನಾಲ್ಕು ಸೊನ್ನೆ ಐದು ನಾಲ್ಕು ಏಳು ಒಂದು ಸೊನ್ನೆ.